ಆಗಲ್ಲ, ಇನ್ನು 15 ನಿಮಿಷ ತಗೊಳ್ಳಿ, ನಿಮ್ಗೆ ಬಜೆಟ್ ಹೇಳ್ಬೇಕು ಹೇಳ್ತಾರೆ
ಸ್ವಲ್ಪ
ನಾನು ಎಲ್ಲಿದ್ದೀನಿ ಶಿವಾನಂದ?
ಬಿಜೆಪಿ ಅವ್ರ ಕೈಲಿ.
ನಾನೇ ಬಂದಿದ್ದೀನಿ ಸೈಡ್, ನಾನೇ ಸೈಡ್ ಕ್ಲಿಯರ್ ಫ್ರೇಮ್ ತಿರುಗಿಸಿ.
ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ಉರ್ಕೊಂಡು ಸಾಯ್ತಾ ಇದಾರೆ ಒಬ್ಬ ಚೀಫ್ ಮಿನಿಸ್ಟರ್. 14ನೇ ಬಜೆಟ್ ಮಂಡಿಸ್ತಾ ಇದಾರಲ್ಲ, ನಮ್ ಕೈಲಾಗ್ಲಿಲ್ಲ ಅಲ್ಲ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದಾರಲ್ಲ, ಇಂಥ ಒಂದು ಉತ್ತಮವಾದಂತ ಬಜೆಟ್ ಕೊಡ್ಲಿಕ್ಕೆ ತಯಾರಾಗ್ತಾ ಇದಾರಲ್ಲ ಅಂತ ಹೇಳಿ.
ಲೋಗೋ ತಿರುಗಿಸು ಸ್ವಲ್ಪ ಮೇಲೆ ಮೇಲೆ ಎತ್ತಿ ಲೋಗೋ.
ಈಗ ನಿನ್ನೆ ಬಂದಿದ್ರಲ್ಲ, ನಿನ್ನೆ ಏಂತಕ್ ಬಂದಿದ್ರು? ಸುಮ್ನೆ ಅವ್ರ ಫೋಟೋ ಬಂದಿದ್ರು ಅಷ್ಟೇ, ಕೇಳ್ಬೇಕು ಅಂತ ಬಂದಿದ್ರು. ಯಾರನ್ನು ಕೇಳ್ಬಿಟ್ಟು ಕೊಡಲ್ಲ.
ಅನಿಲ್, ಲೋಗೋ ಟರ್ನ್.
ಏನೋ ಕ್ಯಾಬಿನೆಟ್ ಮಿನಿಸ್ಟರ್ ಅಂತ ಕರೆದು ಚರ್ಚೆ ಮಾಡ್ತಾರೆ, ಅಷ್ಟ್ ಬಿಟ್ರೆ
ಅನಿಲ್ ಬಾಯ್, ಲೋಗೋ ಟರ್ನ್. ಅಣ್ಣ, ನೀನು ಅಷ್ಟು
ಏನ್ ಬೇಕಾದ್ರೂ ಪ್ರೊಟೆಸ್ಟ್ ಮಾಡ್ಲಿ, ದಿನ ಮಾಡ್ಲಿ, ಕೂಗ್ಲಿ, ಕಿರ್ಚ್ಲಿ, ಏನ್ ಬೇಕಾದ್ರೂ ಮಾಡ್ಲಿ.
ಇಲ್ಲಿ ತೋರ್ಸು ಶಿವಣ್ಣ, ಮುಂದೆ ಒಂದು ಫ್ರೇಮಲ್ಲಿ ತೋರಿಸು, ತೋರ್ಸು ಅಲ್ಲೇ.
ನಮ್ಗೆ ರಾಜ್ಯದ ಜನತೆಗೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಮಾಡ್ತೀವಿ.
ಸುಮ್ಮನೆ ಏನೋ ಮಾತಾಡಬೇಡಪ್ಪ.